ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಮ್ಮದೇ ಸಮಸ್ಯೆ ನೋಡುವಂಥದ್ದಲ್ಲ, ಪ್ರತಿಯೊಬ್ಬರು ಸಮಸ್ಯೆ ನೋಡುವಂಥ ಕೆಪಾಸಿಟಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಇರುತ್ತೆ. ತುಂಬ ಜನ ಕೇಳೋ ಕ್ವಶನ್ ಏನು ಅಂದರೆ, 10 ವರ್ಷಗಳ ಹಿಂದೆ ಬಂದು ನನ್ನಲ್ಲಿ ಪ್ರೇತಾತ್ಮ ಇತ್ತಲ್ವ ಅಥವಾ ನಮ್ಮ ಮಗನಲ್ಲಿ ಇತ್ತಲ್ವ, ಅದು ಈಗ ಯಾಕೆ ತೊಂದರೆ ಕೊಡ್ತಾ ಇದೆ? ನಮ್ಮ ದೊಡ್ಡವ್ರು ಹೇಳ್ತಾನೆ ಇರ್ತಾರೆ, ಅಲ್ಲಿ ದಾರಿ ಚೆನ್ನಾಗಿಲ್ಲ, ಭದ್ರಾ ಬಿದ್ಗಿದೆಯಾ, ಅಲ್ಲಿ ಜಾಗ ಚೆನ್ನಾಗಿಲ್ಲ, ನಿದ್ದೆ ಅಲ್ಲಿ ಮಲ್ಕೋಬೇಡ. ಇದು ದೊಡ್ಡವ್ರು ಹೇಳೋಕ್ಕೆ ಕಾರಣ ಏನು ಅಂದರೆ, ಯಾವುದೇ ಒಂದು ಮನುಷ್ಯನ ಚಕ್ರಗಳು ಬ್ಲಾಕ್ ಆಗಿರೋ ಚಕ್ರಗಳು, ಆ ಬ್ಲಾಕೇಜಸ್ ಎಲ್ಲ ಹೋಗಿ ಮತ್ತೆ ಅದು ಪುನಃ ರೀಸ್ಟಾರ್ಟ್ ಆಗಬೇಕಂದ್ರೆ 3 ರಿಂದ 5 ತಿಂಗಳ ಕಾಲ ಟೈಮನ್ನು ತಗೊಳ್ಳುತ್ತೆ. ಈಗ ಕ್ಲಾಸಲ್ಲಿ reiki ಹೇಳ್ಕೊಡ್ಬೇಕಂತ ಗುರುಗಳು reiki ಹೇಳ್ಕೊಡ್ತಾರೆ, ಬಟ್ ನಿನಗಿರುವ ಸಮಸ್ಯೆಗಳಿಗೆ ನಿಮಗಿರುವ ತೊಂದರೆಗಳು ಅದು ಸಾಕಾಗೋದಿಲ್ಲ.
ನನಗೆ ಇದ್ರ ಮಧ್ಯೆ ಒಂದು ಪ್ರಶ್ನೆ ಯಾವತ್ತೂ ಕಾಡ್ತಾ ಇತ್ತು, ಅದನ್ನು ಇವತ್ತು ನಿಮ್ಮ ಹತ್ರ ಕೇಳ್ತೇನೆ.
ಹ್ಞೂ ಹ್ಞೂ
ಈಗ ಒಬ್ಬ ವ್ಯಕ್ತಿಗೆ ಸಮಸ್ಯೆ ಇದ್ದಾಗ, ಅದು ಮಗಳಿರ್ಬೋದು, ಗಂಡ ಇರ್ಬೋದು, ತಮ್ಮ ಇರ್ಬೋದು, ನಾದಿನಿ ಇರ್ಬೋದು, ಮೈದುನ ಇರ್ಬೋದು, ಯಾರೇ ಇರ್ಬೋದು.
ಹ್ಞೂ
ಈಗ ನೀವು ಸಾಮಾನ್ಯವಾಗಿ ಒಂದು ಮಾತು ಹೇಳ್ತೀರಿ, ಏನು, ಅವ್ರು ಬರ್ಲಿಕ್ಕಾಗದೇ ಇದ್ದರೆ ಅವರ ಗಂಡನನ್ನು ನಾವು ಟ್ರಾನ್ಸ್ಗೆ ಕಳಿಸಿದೆವು, ಅವರ ಅಕ್ಕನನ್ನು ಕಳಿಸಿದೆವು, ಅವರ ತಾಯಿಯನ್ನು ಕಳಿಸಿದೆವು.
ಹ್ಞೂ ಹೌದು ಹೌದು.
ಇದು ಹೇಗೆ ಪಾಸಿಬಲ್ಲು? ಈಗ ಅಂದರೆ ಸಮಸ್ಯೆ ಇರುವುದು ಇವರಿಗೆ, ಆದರೆ ನೀವು ಟ್ರಾನ್ಸಿಗೆ ಇವರನ್ನು ಕಳಿಸ್ತೀರಿ, ಇವರು ಹೇಗೆ ಇವರ ಬಗ್ಗೆ ಉತ್ತರ ಕೊಡ್ತಾರೆ?
ಹ್ಞೂ ಹ್ಞೂ
ಇದು ಕುತೂಹಲ.
ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಮ್ಮದೇ ಸಮಸ್ಯೆ ನೋಡುವಂಥದ್ದಲ್ಲ, ಪ್ರತಿಯೊಬ್ಬರು ಸಮಸ್ಯೆ ನೋಡುವಂಥ ಕೆಪಾಸಿಟಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಇರುತ್ತೆ. ನಾವು ಹಿಪ್ನೋಟೈಸ್ಗೆ ಅಂತ ನಮ್ಮ ಮೈಂಡನ್ನು ನಾವು ಹೊರಗಡೆ ಕಳಿಸಿದಾಗ, ಅಂದರೆ ನಿದ್ದೆ ಮಾಡುವಂತಹ ಸಬ್ಕಾನ್ಷಿಯಸ್ ಮೈಂಡ್ ಅದಕ್ಕೆ ಕೆಲವು ಆದೇಶಗಳನ್ನು ಕೊಟ್ಟು ನಾವು ಕರ್ಕೊಂಡು ಹೋದಾಗ ನಾವೇನು ಮಾಡ್ತೀವಿ, ಈಗ ಅವ್ರ ಮಗಳು, ಈಗ ನಿಮ್ಮ ಮಗಳ ದೇಹವನ್ನು ನೀವು ನೋಡಿ, ಆ ದೇಹವನ್ನು ನೋಡಿದಾಗ ಅದರ ಏನಾದರೂ ಪ್ರೇತಾತ್ಮ ಕಾಣಿಸ್ತಾ ಇದೆಯಾ ಅಥವಾ ಬೇರೆ ಇನ್ನೇನು, ಅದು ನಮ್ಮದು ವಿದ್ಯೆ ಟೆಕ್ನಿಕ್, ಅದು ನಾನು ಪಬ್ಲಿಕ್ಕಾಗಿ ಹೇಳೋಕ್ಕಾಗೋದಿಲ್ಲ. ಕೆಲವು ಕ್ವಶನ್ಸನ್ನು ನಾವು ಕೇಳ್ತೀವಿ. ಸಬ್ಕಾನ್ಷಿಯಸ್ ಮೈಂಡ್ಗೆ ನೋಡೋ ಶಕ್ತಿ ಇದ್ದಾಗ ಯಾವುದಾದ್ರೆ ಏನು? ಈಗ
ಅಂದರೆ ನೀವು ಏನು ಮಾಡ್ತಾ ಇದ್ದೀರಿ ಅಂದರೆ, ಈಗ ಎ ಅನ್ನುವಂಥ ವ್ಯಕ್ತಿಗೆ ಸಮಸ್ಯೆ ಇದೆ, ಆದರೆ ಎ ಅನ್ನು ಟ್ರಾನ್ಸ್ಲೇಟ್ ಕಳಿಸ್ಲಿಕ್ಕೆ ಆಗ್ತಾ ಇಲ್ಲ ನಿಮಗೆ.
ಹೌದು, ಆಗ್ತಾಯಿಲ್ಲ,
ನೀವು ಅವರ ರಿಲೇಟೆಡ್ ಆದಂಥ ಬಿ ಅನ್ನು ನೀವು ಟ್ರಾನ್ಸ್ಲೇಟ್ ಕಳಿಸಿದ್ದೀರಿ.
ಹೌದು, ಕಳಿಸ್ಕೊಡ್ತಾ ಇದ್ದೀವಿ.
ಆವಾಗ ನೀವೇನು ಮಾಡ್ತೀರಿ, ಈ ಟ್ರಾನ್ಸ್ಗೆ ಹೋದಂಥ ಸಬ್ಕಾನ್ಷಿಯಸ್ ಮೈಂಡನ್ನು ನಿಮ್ಮ ಹಿಡಿತಕ್ಕೆ ತೆಗೆದುಕೊಂಡು ನೀವು ಆ ವ್ಯಕ್ತಿಯ ಬಗ್ಗೆ ಕ್ವಶನ್ ಮಾಡ್ತಾ ಹೋಗ್ತೀರಿ.
ಹೌದು, ಖಂಡಿತ,
ಅವ್ರಿಗೆ ಏನು ಸಮಸ್ಯೆ ಇದೆ, ಅವರನ್ನು ನೋಡಿ, ಅವರಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದದ್ದು ಯಾಕೆ, ಏನು, ಹೇಗೆ ಅಂದರೆ ಈ ಮೂಲಕ ನೀವು ತಿಳಿತೀರಿ.
ಹೌದು, 100% ಇದೆ.
ಅಂದರೆ ಆ ಸಾಧ್ಯತೆ ಇದೆ.
ಅಂದರೆ ನಾವು ವಿದ್ಯೆ ಕಲಿಯೋಕ್ಕೆ ಹೋದಾಗೂ ಸಹ ಅಲ್ಲಿ ಸಹ ನಮ್ಮ ಬಾಲಕೃಷ್ಣ ಗುರೂಜಿಗಳು ಸಹ, ಈಗ ಮಂಜುನಾಥ್ ಶಾಸ್ತ್ರಿಯವರು ಸಹ ಅದನ್ನೇ ಮಾಡ್ತಾಯಿರೋದು. ಅವ್ರ ಕಡೆ ಟ್ರಾನ್ಸ್ಗೆ ಹೋಗಿದಾಗ ಬೇರೆಯವ್ರನ್ನ ರಿಮೋಟ್ ಮುಖಾಂತರನೇ ಸಮಸ್ಯೆನ ಕ್ಲಿಯರ್ ಮಾಡಿ ಕೊಡ್ತಾಯಿರೋದು.
ಅಂದರೆ ಬೇರೆ ಯಾರಾದರೂ ಹೋಗ್ಬೋದಾ, ರಕ್ತ ಸಂಬಂಧಿಗಳೇ ಆಗ್ಬೇಕಾ?
ನಾನಾದ ರಕ್ತ ಸಂಬಂಧಿಗಳನ್ನೇ ಕಳಿಸ್ತೀನಿ. ಯಾಕೆಂದರೆ ಎರಡು ಪ್ರಾಬ್ಲಮ್ ಏನು ಅಂದರೆ, ಒಂದು, ಈಗ ಪೇಷಂಟ್ ಇರ್ತಾರಲ್ವ, ಅವರು ಸ್ಪಂದಿಸ್ತಾನೆ ಇದ್ದಾಗ ಅದೊಂಥರ ನಮಗೆ ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ. ಈಗ ಪೇಷಂಟು ಸ್ಪಂದಿಸೋ ಸ್ಟೇಜಲ್ಲಿದೆ, ಈಗ ಅವ್ರು ನಮ್ಮ ಸೆಂಟರ್ಗೆ ಬಂದಿದ್ದಾರೆ, ಆ ವ್ಯಕ್ತಿ ಟ್ರಾನ್ಸ್ಗೆ ಹೋಗ್ತಾ ಇಲ್ಲ ಅಂಥ ಟೈಮಲ್ಲಿ ನಾವು ಬೇರೆಯವ್ರನ್ನ ಕಳಿಸಿದಾಗ ಆ ವ್ಯಕ್ತಿಗೆ ಈ ವ್ಯಕ್ತಿ ಮೇಲೆ ತುಂಬ ನಂಬಿಕೆ, ಅಂದರೆ ಆ ವ್ಯಕ್ತಿ ಮೇಲೆ ಪ್ರೀತಿ ನಂಬಿಕೆ ಎಲ್ಲ ಇರಬೇಕು. ಇಲ್ಲ ಅಂದಾಗ ಏನಾಗುತ್ತೆ ಅಂದರೆ, ಈಗ ಈ ವ್ಯಕ್ತಿ ಅಂದರೆ ಅವ್ರಿಗೆ ಆಗಲ್ಲ ಅಂತ ಇಟ್ಕೊಳ್ಳಿ, ಈ ವ್ಯಕ್ತಿ ಸರಿಯಾಗಿ ಹೇಳಿದ್ರು ಸಹ ಅವರ ಮಾನಸಿಕ ಸ್ಥಿತಿ ಅದನ್ನು ಒಪ್ಪೋದಿಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಅವ್ರಿಗೆ ಇಷ್ಟವಾಗಿರುವಂತಹ ಒಂದು ವ್ಯಕ್ತಿಗಳನ್ನು ನಾವು ಟ್ರಾನ್ಸ್ಗೆ ಕಳಿಸ್ತೀವಿ.
ಗೊತ್ತಾಯ್ತು ಗೊತ್ತಾಯ್ತು.
ಕಳಿಸ್ಬಿಟ್ಟು ಈ ಬಾಡಿಲಿ ಏನಿದೆ, ಯಾವ ತೊಂದರೆ ಇದೆ ಅಂತ ನಾವು ಐಡೆಂಟಿಫೈ ಮಾಡ್ಕೊಳ್ಳೋಕ್ಕೆ ಅದು ತುಂಬ ನಮಗೆ ಹೆಲ್ಪ್ ಆಗುತ್ತೆ.
ಅಂದರೆ ಹಾಂ ಹ್ಞೂ ಸೊ ಆಮೇಲೆ ಹೇಳಿ ಏನಾಯಿತು ಮತ್ತೆ ಮುಂದೆ?
ಆ ಥರ ನೋಡಿದಾಗ ಒಂದು ಪ್ರೇತಾತ್ಮ ಇತ್ತು, ಅದು ಸೂಸೈಡ್ ಮಾಡಿಕೊಂಡು ಲವಲ್ಲಿ ಫೇಲ್ಯೂರ್ ಆಗಿ ಡಿಪ್ರೆಷನ್ಗೆ ಹೋಗಿ ಸತ್ತಿರುವಂತಹ ಒಂದು ಪ್ರೇತಾತ್ಮ ಆಗಿತ್ತು. ಅದು ಸತ್ತು ಒಂದು 3 ಇಯರ್ಸ್ ಆಗಿತ್ತು ಅವ್ರ ಫ್ಯಾಮ್ಲಿಲಿ. 3 ಇಯರ್ಸಿಂದ ಅವ್ರ ಬಾಡಿಲಿ ಬಂದು ಸೇರಿಕೊಂಡು ದಿನದಿಂದ ಮತ್ತೆ ಇನ್ನೊಂದು ಕ್ವಶನ್ ಕೇಳ್ಬೋದು. ಕೆಲವರಲ್ಲಿ ಪ್ರೇತಾತ್ಮ ಬಂದು 10 ವರ್ಷ ಆಗಿರುತ್ತೆ, ಪ್ರಾಬ್ಲಮ್ ಈಗ ಸ್ಟಾರ್ಟ್ ಆಗಿರುತ್ತೆ. ತುಂಬ ಜನ ಕೇಳೋ ಕ್ವಶನ್ ಏನು ಅಂದರೆ, 10 ವರ್ಷಗಳ ಹಿಂದೆ ಬಂದು ನನ್ನಲ್ಲಿ ಪ್ರೇತಾತ್ಮ ಇತ್ತಲ್ವ ಅಥವಾ ನಮ್ಮ ಮಗನಲ್ಲಿ ಇತ್ತಲ್ವ, ಅದು ಈಗ ಯಾಕೆ ತೊಂದರೆ ಕೊಡ್ತಾ ಇದೆ, ಇಷ್ಟು ಅಲ್ಲಿ ಏನು ಮಾಡ್ತಾಯಿತ್ತು ಅಂತ ಈ ಪ್ರಶ್ನೆಯನ್ನು ಕೇಳ್ತಾರೆ.
ಇಷ್ಟು ಕಾಲ ಏನು ನಿದ್ದೆ ಮಾಡಿತ್ತ ಅದು ಅಂತ? ಹೌದು,
ಅದಕ್ಕೆ ಒಂದು ಉತ್ತರ ಏನು ಅಂದರೆ, ಎರಡು ಹೇಳ್ಬೋದು. ಒಂದು, ನಮ್ಮ ಒಂದು ಕೆಪಾಸಿಟಿ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಕೆಪಾಸಿಟಿ. ಕೆಲವರಲ್ಲಿ ಸಬ್ಕಾನ್ಷಿಯಸ್ ಮೈಂಡು ಬೇಗ ಇನ್ನೊಂದು ಸಬ್ಕಾನ್ಷಿಯಸ್ ಮೈಂಡ್ಗೆ ಬೇಗ ದೇಹವನ್ನು ಬಿಟ್ಕೊಡೋದಿಲ್ಲ, ಇದು ಫೈಟ್ ಮಾಡ್ತಾ ಇರುತ್ತೆ. ಯಾರ ಮೈಂಡ್ ತುಂಬ ವೀಕ್ ಇರುತ್ತೋ, ಯಾರು ತುಂಬ ಮೈಂಡಲ್ಲಿ ಮೆಂಟಾಲಿಟಿಯಲ್ಲಿ ತುಂಬ ವೀಕ್ ಇರ್ತಾರೋ ಅವ್ರೇನಾಗುತ್ತೆ ಅಂದರೆ ಬೇಗ ಬಿಟ್ಕೊಟ್ಬಿಡ್ತಾರೆ. ಒಂದು. ಎರಡನೇದೇನು ಅಂದರೆ, ನಮ್ಮ ಹೌರ, ನಾನು ತುಂಬ ಹೇಳ್ತಾ ಇರ್ತೀನಿ, ಈ ಹೌರ ಅನ್ನೋದೇನಂತಂದರೆ ನಮ್ಮ 8 ಚಕ್ರಗಳು ಒಂದೇ ಸಮಾನಾಂತರವಾಗಿ ಆ್ಯಕ್ಟಿವ್ ಆದಾಗ ಒಂದೊಂದು ಸೂಕ್ಷ್ಮ ಶರೀರವಾಗಿ ನಮ್ಮ ಸುತ್ತ ಕೋಳಿ ಮೊಟ್ಟೆ ಆಕಾರದಲ್ಲಿ ಸುತ್ತಾ ಇರುತ್ತೆ, ಒಂದೊಂದು ಬಣ್ಣವಾಗಿ. ಯಾವಾಗ ಓರ ಅನ್ನೋದೇನಾಗುತ್ತೆ ಅಂದರೆ ನಮ್ಮ ಪ್ರಜ್ವಲಿಸ್ತಾ ಇರುತ್ತೋ ಆಗ ಯಾವುದೇ ನೆಗೆಟಿವ್ ಎನರ್ಜಿ ಬೇಗ ಬಂದು ನಮ್ಮ ದೇಹವನ್ನು ಸೇರೋಕ್ಕೆ ಆಗೋದಿಲ್ಲ. ಆಗ ಅದೇನು ಮಾಡುತ್ತೆ, ಅಲ್ಲಿ ಬಂದು ವೆಯ್ಟ್ ಮಾಡುತ್ತೆ. ನಮ್ಮ ಪ್ರಭಾವಳಿಯನ್ನು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಏನು ಮಾಡ್ತಾ ಇರುತ್ತೆ, ಕಡಿಮೆ ಮಾಡ್ತಾ ಮಾಡ್ತಾ ಬರುತ್ತೆ.
ಕಡಿಮೆ ಮಾಡ್ತಾವೆ, ಆ ಪವರನ್ನು ಕಡಿಮೆ ಮಾಡುವ ಪ್ರಯತ್ನ ಮಾಡ್ತೇವೆ.
ಈ ಪ್ರಭಾವಳಿ ನಮಗೆ ಕಡಿಮೆ ಆಗಬೇಕು ಅಂದರೆ ಅದು ವರ್ಷ ತಗೋಬೋದು, 2 ವರ್ಷ ತಗೋಬೋದು, 10 ವರ್ಷದವರೆಗೂ ಟೈಮನ್ನು ತಗೋಬೋದು.
ಅದನ್ನು ನಾವು ಇಷ್ಟೇ ದಿನದಲ್ಲಿ ಅಂತ ಹೇಳೋಕ್ಕಾಗೋದಿಲ್ಲ. ಎರಡನೇದೇನಪ್ಪ ಅಂದರೆ, ನಮ್ಮ ಪ್ರಭಾವಳಿನೂ ಚೆನ್ನಾಗಿದೆ, ನಾವು ಹೆಲ್ದಿಯಾಗೂ ಇದ್ದೀವಿ, ಬಟ್ ಯಾವುದೋ ಒಂದು ನೆಗೆಟಿವ್ ಎನರ್ಜಿ, ಅದು ಮಾಟ ಮಂತ್ರ ಆಗಲಿ ಪ್ರೇತಾತ್ಮ ಆಗಲಿ ನಮ್ಮನ್ನು ಸೇರೋಕ್ಕೆ ಅಂತ ಅದು ವೆಯ್ಟ್ ಮಾಡ್ತಾಯಿದೆ. ಆಗ ಬಂದು ಸೇರ್ಕೊಳ್ಳೋಕ್ಕೂ 2-3 ಕಾರಣ ಹೇಳ್ಬೋದು.
ಹ್ಞೂ
ಒಂದನೇದು, ನಾವು ಎಲ್ಲನ ಹೋಗ್ತಾ ಹೋಗ್ತಾ ಸಡನ್ನಾಗಿ
ಹ್ಞೂ
ಬಿದ್ದಾಗ ಏನಾಗುತ್ತೆ, ನಮಗೊಂದು 5 ರಿಂದ 10 ಸೆಕೆಂಡ್ ಏನಾಗುತ್ತೆ, ಎಲ್ಲ ಬ್ಲ್ಯಾಂಕ್ ಆಗುತ್ತೆ.
ಹ್ಞೂ
ಆ ಬ್ಲ್ಯಾಂಕ್ ಆದಾಗ ಏನಾಗುತ್ತೆ, ತಕ್ಷಣ ನಮ್ಮ ಔರ ಏನಾಗುತ್ತೆ, ಫುಲ್ ಡೌನ್ ಆಗುತ್ತೆ. ಆ ಟೈಮಲ್ಲಿ ಬಂದು ಸೇರಿಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಎರಡನೇದಾಗಿ ಡ್ರಿಂಕ್ಸ್ ಮಾಡಿದಾಗ, ಮೂರನೇದಾಗಿ ನಾವು ಎಲ್ಲಂದ್ರಲ್ಲಿ ಸರಿಯಾದ ಜಾಗದಲ್ಲಿ ಮಲಗದೇ ಇದ್ದಾಗ, ಆ ಮಲಗದೇ ಇದ್ದಾಗ ಏನಾಗುತ್ತೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಕನಸನ್ನು ಕಾಣೋಕ್ಕೆ ಅಂತ ಹೊರಗಡೆ ಹೋದಾಗ ಇದು ಆರಾಮಾಗಿ ಬಂದು ಸೇರಿಕೊಳ್ಳುತ್ತೆ. ನಮ್ಮ ದೊಡ್ಡವ್ರು ಹೇಳ್ತಾನೆ ಇರ್ತಾರೆ, ಅಲ್ಲಿ ದಾರಿ ಚೆನ್ನಾಗಿಲ್ಲ, ಭದ್ರ ಬಿದ್ಗಿದೆಯಾ, ಅಲ್ಲಿ ಜಾಗ ಚೆನ್ನಾಗಿಲ್ಲ, ನಿದ್ದೆ ಅಲ್ಲಿ ಮಲ್ಕೋಬೇಡ. ಇದು ದೊಡ್ಡವ್ರು ಹೇಳೋಕ್ಕೆ ಕಾರಣ ಏನು ಅಂದರೆ, ಅಲ್ಲಿ ಮಲಗಿದ್ರೆ ಏನೋ ಆಗೋಗುತ್ತೆ ಅಂತಲ್ಲ, ಜಾಗ ಸರಿ ಇಲ್ದೇ ಇರೋವಾಗ ಅಲ್ಲಿರೋ ನೆಗೆಟಿವ್ ಎನರ್ಜಿ ಏನಾಗುತ್ತೆ, ಆ ಬಾಡಿ ಒಳಗಡೆ ಬರುತ್ತೆ.
ನಿಮ್ಮ ಬಾಡಿ ಒಳಗೆ ಹ್ಞೂ
ಬಿದ್ದಾಗ ಏನಾಗುತ್ತೆ, ಅಲ್ಲಿರೋ ನೆಗೆಟಿವ್ ಎನರ್ಜಿ ಈ ಬಾಡಿಗೆ ಬರುತ್ತೆ ಅನ್ನೋ ಕಾರಣದಿಂದ ಈ ದೊಡ್ಡವರು ನಮ್ಗೆ ಆ ಥರ ಹೇಳ್ತಾರೆ. ಈ ಥರ ಬಂದು ಸೇರ್ಕೊಳ್ಳೋಂಥ ಒಂದು ವಿಷಯಗಳು ಸಹ ಬೇಕಾದಷ್ಟು ನಾನು ನೋಡಿದ್ದೀನಿ. ಮತ್ತು ಈ ಮಗುವನ್ನು ನೋಡಿದ್ವಿ, ತಂದೆ ತಾಯಿಗೆ ರೇಖೆಯನ್ನು ಹೇಳ್ಕೊಟ್ವಿ, ಅವರು ದಿನದಿಂದ ದಿನಕ್ಕೆ ಮಾಡ್ತಾಯಿದ್ರು. ಬಟ್ 5 ತಿಂಗಳು ಯಾವುದೇ ರಿಸಲ್ಟು ಬಂದಿಲ್ಲ. ಅವರು ನನಗೆ ಡೈಲಿ ಮೆಸೇಜಸ್ ಎಲ್ಲ ಇದೆ, ಡೈಲಿ ಮೆಸೇಜ್ ಮಾಡ್ತಾರೆ, ನಮ್ಗೆ ರಿಸಲ್ಟ್ ಬಂದಿಲ್ಲ ಮೇಡಮ್, 5 ಮಂತ್ಸ್ ಆಯಿತು, ರಿಸಲ್ಟ್ ಇಲ್ಲ, ರಿಸಲ್ಟ್ ಇಲ್ಲ ಅಂತ.
ಹ್ಞೂ
ಬಟ್ ಒಂದು 8-9 ಮಂತ್ಸ್ ಆಯಿತು, ಈಗ ಸುಮಾರು 75% ರಿಸಲ್ಟ್ ಬಂದಿದೆ ಈಗ.
ಹ್ಞೂ
ಯಾಕೆ ಆ ಥರ ಅಂದರೆ, ಯಾವುದೇ ಒಂದು ಮನುಷ್ಯನ ಚಕ್ರಗಳು ಬ್ಲಾಕ್ ಆಗಿರೋ ಚಕ್ರಗಳು, ಆ ಬ್ಲಾಕೇಜಸ್ ಎಲ್ಲ ಹೋಗಿ ಮತ್ತೆ ಅದು ಪುನಃ ರೀಸ್ಟಾರ್ಟ್ ಆಗಬೇಕಂದ್ರೆ 3 ರಿಂದ 5 ತಿಂಗಳ ಕಾಲ ಟೈಮನ್ನು ತಗೊಳ್ಳುತ್ತೆ.
ಹ್ಞೂ
ಇಲ್ಲಿ ಹೇಳ್ತಾರಲ್ಲ, ಡೈಲಿ ಈಗ ಒಂದು ತಿಂಗ್ಳು 4 ಸಿಟ್ಟಿಂಗ್ ಬನ್ನಿ, ಹೀಲಿಂಗ್ ಮಾಡಿ ಕಳಿಸ್ತೀವಿ ಅಂತ ಹೇಳ್ತಾರೆ. ಕೆಲವ್ರು ಏನು ಮಾಡ್ತಾರೆ, ನೀವು ಅಮೌಂಟ್ ಜಾಸ್ತಿ ಹೇಳ್ತಾಯಿದ್ದೀರಾ, ಅಲ್ಲೋದು ಇಷ್ಟು ಕಮ್ಮಿಗೆ ನಮ್ಗೆ ಮಾಡಿ ಕಳಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇದು ಯಾವ ಥರ ಅಂದರೆ, ಈಗ ಹೋಗ್ತೀರಾ ಒಂದು 5000 ಕಟ್ತೀರಾ, ಹೀಲಿಂಗ್ ಮಾಡಿಸ್ಕೊಂಬರ್ತೀರಾ, ಮತ್ತೆ ಹೋಗ್ತೀರಾ ಕಟ್ತೀರಾ, ಹೀಲಿಂಗ್ ಮಾಡಿಸ್ಕೊಂಬರ್ತೀರಾ. ಒಂದು ಚಕ್ರ ಸಂಪೂರ್ಣವಾಗಿ ಆ್ಯಕ್ಟಿವ್ ಆಗಬೇಕಂದ್ರೆ 3 ರಿಂದ 5 ತಿಂಗಳು ಟೈಮ್ ಬೇಕು. ನೀವೇ ಕೂತ್ಕೊಂಡು ಡೈಲಿ reiki ಮಾಡಿಕೊಂಡ್ರು ಅಷ್ಟು ಟೈಮ್ ಬೇಕಾಗಿರೋವಾಗ ಬೇರೆಯವ್ರು ನಿಮ್ಗೆ ಅವಾಗವಾಗ ಹೀಲಿಂಗ್ ಮಾಡಿ ಯಾವಾಗ ನಿಮ್ಮ ಚಕ್ರಗಳು ಆ್ಯಕ್ಟಿವ್ ಆಗುತ್ತೆ?
ಕರೆಕ್ಟ್.
ಅದೇ ಶಕ್ತಿ ನಮ್ಮಲ್ಲಿದ್ದು ನಾವು ರೇಖೆಯನ್ನು ಕಲ್ತಿದ್ದಾಗ ನಾವು reiki ಮಾಡ್ಕೊಂಡಾಗ ಏನು ಮಾಡ್ತೀವಿ, ದಿನಕ್ಕೆ ಒಂದ್ಸಲಿ ಮಾಡೋದನ್ನ 2 ಸಲ ಮಾಡ್ಕೊತೀವಿ, ಅಥವಾ ಟೈಮ್ ಇದ್ದಾಗ ಇನ್ನೊಂದ್ಸಲ ಎಕ್ಸ್ಟ್ರಾ ಮಾಡ್ಕೊಳ್ತೀವಿ. ಯಾಕೆ ನನ್ನ ದೇಹದ ಮೇಲೆ ನನಗೆ
ಅಂದರೆ ನೀವು ಹೇಳ್ತಾ ಇರೋದು ಈಗ ನಿಮ್ಮಲ್ಲಿ ಬಂದಾಗ ಆಗಾಗ ಬರೋದು, ಮತ್ತೆ ಮತ್ತೆ ಬರೋದು, ನಿಮ್ಮನ್ನೇ ಡಿಪೆಂಡ್ ಆಗಿದ್ದರೆ ಖರ್ಚು ವೆಚ್ಚಗಳು ಜಾಸ್ತಿ, ಟೈಮು ವೇಸ್ಟು.
ಜಾಸ್ತಿ ವೇಸ್ಟ್ ಆಗುತ್ತೆ.
ಅದ್ರ ಬದಲು ನೀವು ಬಂದು ಒಂದು ಸರಿ ಬಂದವರು ಸರಿಯಾಗಿ ಕಲ್ತ್ಕೊಂಡು ಹೋದರೆ ನಿಮ್ಮ ಆರೋಗ್ಯ, ನಿಮ್ಮ ಸಮಸ್ಯೆಗೆ ನೀವೇ ಉತ್ತರವನ್ನು ಕಂಡ್ಕೋಬೋದು.
ಹೌದು, ಅದು ಅವತ್ತಿಂದನೇ ಕ್ಲಿಯರ್ ಆಗೋಕ್ಕೆ ಶುರುವಾಗುತ್ತೆ. ಈಗ ನೋಡಿ, ನಮ್ಮ ಬಚ್ಚಲಲ್ಲಿ ಏನೋ ಸಿಗಾಕೊಂಡಿದೆ ಅಂತ ಇಟ್ಕೊಳ್ಳಿ.
ಈಗ ಹೋಗಿ ಒಂದು ಜಗ್ ನೀರು ಹಾಕ್ತೀವಿ, ಇನ್ನು ಸ್ವಲ್ಪ ಹೋಗಿ ಒಂದು ಜಗ್ ನೀರು ಹಾಕ್ತೀವಿ, ಮಧ್ಯಾಹ್ನ ಹೋಗಿ ಒಂದು ಜಗ್ ನೀರು ಹಾಕ್ತೀವಿ.
ಹೌದು.
ಅದೇ 4 ಜಗ್ಗು ನೀರನ್ನು ಒಂದೇ ಸಲ ಹಾಕಿದಾಗ ಅಲ್ಲಿರೋದು ಕೊಚ್ಕೊಂಡು ಹೋಗುತ್ತೆ. ಇನ್ನು reiki ಕ್ಲಾಸಸ್ ತುಂಬ ಜನ ಏನು ಹೇಳ್ತಾರೆ, ನಾವು ಈ ಥರ ಮಾಡ್ಕೊತಾ ಇದ್ದೀವಿ, ಈಗ reiki ಲೆವೆಲ್ 2 ಆಗಿದೆ, ಸರಿ 2 ಆಗಿದೆಯಲ್ಲ ಇದಕ್ಕೆ ಮಾಡ್ಕೋಬೋದಾಗಿತ್ತು, ನಮಗೇನೂ ಹೇಳ್ಕೊಟ್ಟಿಲ್ಲ. ಸರಿ ಸಮಸ್ಯೆಗೆ ಅಕೊಂಚನ ವಿಧಾನದಲ್ಲಿ ಮಾಡಿ ನಮ್ಗೆ ಹೇಳ್ಕೊಟ್ಟಿಲ್ಲ. ನಮ್ಮ ತಾಯಿಗೆ ಪ್ರಾಬ್ಲಮ್ ಮೇಡಮ್, ಸರಿ ಅಮ್ಮ ಹೆಂಗೋ ಕಲ್ತಿದ್ರಲ್ವ ನೀವು, ಸೆಕೆಂಡ್ ಸ್ಟೇಜ್ ಆಗಿದೆಯಲ್ಲ ಮಾಡಿ, ನಮ್ಗೆ ಅದು ಹೇಳ್ಕೊಟ್ಟಿಲ್ಲ ಮೇಡಮ್. ಅಂದರೆ ಇಲ್ಲಿ ಕ್ಲಾಸಲ್ಲಿ ಕುತ್ಕೊಂಡು ರೇಖಿಯನ್ನು ಕಲಿಯೋದಕ್ಕೂ, ಈಗ ಕ್ಲಾಸಲ್ಲಿ reiki ಹೇಳ್ಕೊಡ್ಬೇಕಂತ ಗುರುಗಳು reiki ಹೇಳ್ಕೊಡ್ತಾರೆ, ಬಟ್ ನಿನಗಿರುವ ಸಮಸ್ಯೆಗಳಿಗೆ ನಿಮಗಿರುವ ತೊಂದರೆಗಳು ಅದು ಸಾಕಾಗೋದಿಲ್ಲ.
ಹ್ಞೂ ಕರೆಕ್ಟು.
ನೀವು ಇನ್ನೊಂದು ಸಿಟ್ಟಿಂಗ್ ಹೋಗಿ ಇನ್ನೊಂದು ಕಲಿತು, ಇನ್ನೊಂದು ಸಿಟ್ಟಿಗೆ ಹೋಗಿ ಇನ್ನೊಂದು ಕಲಿತು, ನೀವು ಕಲಿಯೋಕ್ಕೇ ಒಂದು ವರ್ಷ ಟೈಮ್ ತೊಗೊಂಡಾಗ ಇನ್ನು ಸಮಸ್ಯೆ ಕ್ಲಿಯರ್ ಮಾಡ್ಕೊಳ್ಳಿ ಯಾವಾಗ ಮಾಡ್ಕೊತೀರಾ? ಅದಕ್ಕೆ ನಮ್ಮಲ್ಲೇನೋ ಒಂದು ಡಿಸೈನಿಂಗ್ ಅಂತ ಇರುತ್ತೆ.
ಹ್ಞೂ
ಯಾವುದೇ ವ್ಯಕ್ತಿ ಬಂದರೂ ಒಂದೇ ದಿನ ಟ್ರೀಟ್ಮೆಂಟ್ ಇರುತ್ತೆ, ಒಂದೇ ದಿನ ನನ್ನ ಕ್ಲಾಸನ್ನು ನಾನು ಮಾಡ್ತೀನಿ. ಇದನ್ನು ಯಾರ್ದೋ ಪ್ರಶ್ನೆ ಮಾಡೋರು ಅದು ಹೆಂಗೆ ಮಾಡ್ತಾರೋ ಬರ್ಬೋದು ನನ್ನ ಸೆಂಟರ್ಗೆ.
ಹ್ಞೂ
ನಾನು ಬೇಕಾದ್ರೆ ಅವ್ರ ಮುಂದೆ ಒಂದು 20 ಜನಕ್ಕೆ ಫೋನ್ ಮಾಡಿ ನಾನು ದಾಖಲೆಗಳ ಸಮೇತ ನಾನು ಅದನ್ನು ಪ್ರೂವ್ ಮಾಡ್ತೀನಿ, ತೊಂದರೆ ಇಲ್ಲ.
ನಿಮ್ಮಲ್ಲಿಂದ ಯಾರ್ಯಾರು ಪ್ರಯೋಜನ ಪಡ್ಕೊಂಡಿದ್ದಾರೆ?
ನಾನು ಇವತ್ತಿಂದ ಈ ಥರ ಮಾಡ್ತಿಲ್ಲ, ನಾನು 15 ವರ್ಷದಿಂದ ನಾನು ಇದೇ ಥರನೇ ಮಾಡ್ತಾಯಿರೋದು. ಅದು ಇವತ್ತಿಂದ ಅಲ್ಲ. ನಾನು ಮೀಡಿಯಾಗೆ ಬರಲಿ ಬರದೇ ಇರಲಿ, ಬರೋಕ್ಕೆ ಮುಂಚೆನೂ ಸಹ ನಾನು ದಿನಕ್ಕೆ ಇಬ್ಬರನ್ನೇ ತಗೊಳ್ಳೋದು. ಮೀಡಿಯಾಗೆ ಬಂದಿನ ಅಂತ ದಿನಕ್ಕೆ 10 ಜನ ತಗೊಳ್ಳೋದಿಲ್ಲ, ಇಬ್ಬರನ್ನ ತಗೊಳ್ತೀವಿ. ಪಕ್ಕ ಅವ್ರಿಗೆ ಏನು ಬೇಕೋ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಕರೆಕ್ಟಾದ reiki ಟ್ರೀಟ್ಮೆಂಟನ್ನು ಕೊಟ್ಟು ನಾವು ಕಳಿಸ್ಕೊಡ್ತಾ ಇದ್ದೀವಿ. ಅದಕ್ಕೆ ನಮ್ಮಲ್ಲಿ ಬರೋ ರಿಸಲ್ಟ್ಗಳು ಬರ್ತಾ ಇದೆ. ಯಾಕೆ ಬರ್ತಾ ಇಲ್ಲ? ಎಷ್ಟು ಬೇಕೋ ನಾನು ಪ್ರತಿಯೊಂದು ದಾಖಲೆ ಇಟ್ಕೊಂಡಿದ್ದೀನಿ, ಎಷ್ಟು ಜನ ಬೇಕೋ ರಿಸಲ್ಟ್ ಬಂದಿದೆ. ಅದರಲ್ಲೂ ಕೆಲವ್ರಿಗೆ ಯಾರಿಗಾದ್ರೂ ಬಂದಿಲ್ಲ ಅಂದರೆ ಅವ್ರೇನೋ ರಾಂಗ್ ಮಾಡ್ತಾ ಇರ್ತಾರೆ, ಇಲ್ಲಾಂದರೆ ನಾವು ಹೇಳ್ಕೊಟ್ಟಿದ್ದನ್ನ ಅವರು ಫಾಲೋ ಮಾಡ್ತಾಯಿಲ್ಲ.
ಮಾಡ್ತಾ ಇಲ್ಲ ಅಂತೂ ಆ ಮಗು ಈಗ ಒಂದು 75%.
75 ಈಗ ಇನ್ನೂ ಬಂದಿರುತ್ತೆ ಸರ್. ನನಗೆ ಕಾಲ್ ಮಾಡಿ 2 ಮಂತ್ಸ್ ಆಯಿತು, ಈಗ ಇನ್ನೂ reiki ಅಂತ ಕಂಟಿನ್ಯೂ ಆಗಿ ಮಾಡ್ತಾಯಿದ್ದಾರೆ. ಖಂಡಿತವಾಗ್ಲೂ ಅವ್ರು 100% ಆ ಮಗು ಆಗೇ ಆಗುತ್ತೆ.